ಆಚೆ ಬಂದ್ಬಿಡಿ.
ಆಚೆ
ಸುದರ್ಶನ್
ತೆಗಿತಾರೆ
ಸರ್, ಇಲ್ಲಿ ಮುಂದೆ
మా పార్టీ చాలా కష్టపడేవాళ్ళు.
ಅಲ್ಲಿ ಇತ್ತು. ನಮ್ಮ ಜಬೀನ್ ತಾಜ್ ಅಂತ ನನ್ನ ಹೆಸರು. ನಾವು JDS ಅಲ್ಲಿ ಇತ್ತು. ಇವಾಗ ನಮ್ಮ ಪಾರ್ಟಿ ಚೇಂಜ್ ಮಾಡಿದಂದ್ರೆ ಕಾರಣ ನಮಗೆ ಆ ಪಾರ್ಟಿದಲ್ಲಿ ಏನು ನಮಗೆ ಇದು ಮಾಡ್ಕೊಳ್ಳಿಲ್ಲ, ಮರ್ಯಾದೆ ಇಲ್ಲ. ಅದಕ್ಕೋಸ್ಕರ ನಾವು ಪಾರ್ಟಿ ಚೇಂಜ್ ಮಾಡಿದ್ದೀವಿ. ನಾವು ಸುಧಾಕರ್ ಅಣ್ಣ ಅವ್ರ ಪಾರ್ಟಿ ನಾವು ಕೆಲಸ ಅವ್ರ ಕೆಲಸ ಮೆಚ್ಚಿ ನಾವು ಪಾರ್ಟಿ ಸೇರ್ಪಡೆ ಆಗ್ತಾ ಇದ್ದೀವಿ.
ಅಣ್ಣ ಅಣ್ಣ ಇರಿ.
ಸುಧಾಕರ್ ರೆಡ್ಡಿ ಅವ್ರ ಜೊತೆಯಲ್ಲಿ ನಾವು ಸೇರಿದ್ದೀವಿ ಅಂದರೆ ಯಾಕೆ ಸೇರಿದೆ ಅಂದರೆ 4 ವರ್ಷವರೆಗೂ ನಾವು JDS ಕೆಲಸ ಮಾಡಿದ್ದೀವಿ. ಇವತ್ತುವರೆಗೂ 4 ವರ್ಷದಿಂದ 10 ರೂಪಾಯಿ ಕೆಲಸ ನಮ್ಮ ವಾರ್ಡ್ಗೆ ಅವ್ರು ಮಾಡಲಿಲ್ಲ. ಯಾವುದೋ ನಮ್ಮ ಕಷ್ಟ ಸುಖ ಅವರು ನೋಡಲಿಲ್ಲ. ಇವತ್ತು ನಾವು ಪಾರ್ಟಿ ಚೇಂಜ್ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಕಷ್ಟ ಸುಖಕ್ಕೆ ಅವ್ರು ಆಗಲಿಲ್ಲ. ನಮ್ಮ ವಾರ್ಡಲ್ಲಿ ಎಲ್ಲ ಬಡವರು ಇರೋದು, ಎಷ್ಟು ಸ್ಕೀಮ್ ಇದೆ, ಇದು ಮೈನಾರಿಟಿ ಸ್ಕೀಮ್ ಅಂತ ಇದೆ ಅಂಥವು ಯಾವುದು ನಮಗೆ ಯಾವುದು ತಂದುಕೊಳ್ಳಿಲ್ಲ. ಇವತ್ತು ನಾವು ಅವ್ರಿಗೆ ಮೆಚ್ಚಿ ಅವರಿಂದ ನಮಗೆ ಕೆಲಸ ಆಗುತ್ತೆ, ಅವ್ರು ಮಾಡ್ತಾರೆ ಅಂತ ನಾವು ಅವ್ರ ಭರವಸೆ ಮೇಲೆ ನಾವು ಅವ್ರ ಕಡೆ ಹೋಗ್ತಾ ಇದ್ದೀವಿ. ಅವ್ರಿಂದ ನಾವು ಗೆಲ್ತಿ ತೋರಿಸ್ತೀವಿ. ನಾವು ತಪ್ಪು, ನಾವು ಅದಕ್ಕೇನು ಡಿಮ್ಯಾಂಡ್ಸ್ ಮಾಡಲಿಲ್ಲ, ಅಂತ ಡಿಮ್ಯಾಂಡ್ಸ್ ನಾವು ಮಾಡಲಿಲ್ಲ.
ಆಸೆ ಇಲ್ಲ ನಮಗೆ,
ಅದು ನಮ್ಗೆ ಆಸೆ ಇಲ್ಲ. ನಾವು ಕಷ್ಟ ಬೀಳೋದು
ಸುಳ್ಳು, ಅದು ಸುಳ್ಳು ಅದು.
ನಾವು ಅದಕ್ಕೆ ಆಸೆ ಬೀಳಿಲ್ಲ, ನಾವು ಆಸೆ ಬೀಳ್ತಾ ಇರೋದು ನಮ್ಮ ವಾರ್ಡ್ಗೆ, ನಮ್ಮ ಜನರಿಗೆ ಚೆನ್ನಾಗಿ ಆಗಬೇಕು, ನಮ್ಮ ವಾರ್ಡ್ನ ಚೆನ್ನಾಗಿ ಇಟ್ಕೋಬೇಕು, ನಮ್ಮ MLA ಹೆಸರು ಬರ್ಬೇಕಂತ ನಾವು ಕಷ್ಟ ಬಿದ್ವಿ. ಇವತ್ತುವರೆಗೂ ಕಷ್ಟ ಬಿದ್ರೇನು ನಮ್ಗೆ ಏನು ಕೆಲಸ ಆಗಲಿಲ್ಲ. ನಾಳೆ ದಿವಸ ಹೋಗಿ ನಾವು ಓಟ್ ಕೊಡೋಕ್ಕೂ ನಮ್ಗೆ ಮಕ ಇಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಪಾರ್ಟಿ ಚೇಂಜ್ ಮಾಡಿದ್ದೀವಿ. ಈ ಪಾರ್ಟಿಲಿ ಗೆಲ್ತೀವಿ. ನಾವು ಗೆಲ್ತ್ಬಿಟ್ಟು ಫುಲ್ ರೀಡಿಂಗ್ನಿಂದ ಗೆಲ್ದು ಆಮೇಲೆ ಕೆಲಸ ಮಾಡಿ ನಾವು ತೋರಿಸ್ತೀವಿ. ಇದು ಚಾಲೆಂಜ್ ನಮ್ಮದು. ಹುಲಿ ಹತ್ರ ಬಂದಿದ್ದೀವಿ, ಇವಾಗ ಹುಲಿ ಹತ್ರ ಕೆಲಸ ಮಾಡ್ತೀವಿ. ಇದು ಚಾಲೆಂಜ್ ಆಗಿ ಮಾಡ್ತೀವಿ.